ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾಳೆ ಮತದಾನ, ಇಂದು ಮತಗಟ್ಟೆಗೆ ಸಿಬ್ಬಂದಿಗಳ ಪ್ರಯಾಣ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. 2024ರ ಶಿವಮೊಗ್ಗ ಲೋಕಸಭಾ ಚುನಾವಣೆಯ ಸಾಗರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಟ್ಟು 2,10,095 ಮತದಾರರು ನಾಳೆ ಮತದಾನ ಮಾಡಲಿದ್ದಾರೆ. ಅದರಲ್ಲಿ 1,03,645 ಪುರುಷರು ಮತ್ತು 1,06,449 ಮಹಿಳೆಯರಿದ್ದಾರೆ. ಈಗಾಗಲೇ ಮನೆ ಮತದಾನದಲ್ಲಿ 519 ಮತದಾರರು ಮತ ಹಾಕಿದ್ದಾರೆ. ಸೋಮವಾರ ಇಲ್ಲಿನ ಜೂನಿಯರ್ ಕಾಲೇಜು ಆವರಣದಲ್ಲಿ ಮತಗಟ್ಟೆಗೆ ತೆರಳುವ ಹಿನ್ನೆಲೆಯಲ್ಲಿ ಕಾರ್ಯಗಳು ಬೆಳಗ್ಗೆ 7:30ರಿಂದಲೇ ಆರಂಭಗೊಂಡಿತ್ತು. 2000ಕ್ಕೂ ಹೆಚ್ಚು ಸಿಬ್ಬಂದಿಗಳು ಸಾಗರ ಕ್ಷೇತ್ರಕ್ಕೆ ಒಳಪಡುವ ಸಾಗರ ಮತ್ತು ಹೊಸನಗರ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುವುದಕ್ಕೆ ಸನ್ನದ್ಧರಾಗಿ ಬಸ್ ಏರಿದ್ದಾರೆ. ಒಟ್ಟು 62 ಮಾರ್ಗಗಳನ್ನು ಗುರುತಿಸಲಾಗಿದ್ದು, 30 ಬಸ್ಸುಗಳು ಮತ್ತು 32 ಜೀಪ್ ಸಿಬ್ಬಂದಿಗಳನ್ನು ಹೊತ್ತೊಯ್ದಿದೆ. 54 ಸೂಕ್ಷ್ಮ ಮತಗಟ್ಟೆ ವೀಕ್ಷಕರ ತಂಡ, 438 ಪೊಲೀಸ್ ಸಿಬ್ಬಂದಿ ಶಾಂತಿಯುತ ಮತದಾನ ನಡೆಯುವುದಕ್ಕೆ ಪೂರ್ವ ಸಿದ್ಧತೆಯ ಸಲುವಾಗಿ ನಿಯೋಜಿಸಿದೆ. ಮತಗಟ್ಟೆಗೆ ತೆರಳುವ ಎಲ್ಲ ವಾಹನಗಳಿಗೆ ಜಿಪಿಎಸ್ ಅಳವಡಿಸಲಾಗಿದ್ದು, ಕೇಂದ್ರ ಸ್ಥಾನದಿಂದ ವಾಹನದ ಮಾರ್ಗ ಗುರುತಿಸುವಂತಹ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಬೆಳಗಿನಿಂದಲೇ ಚುನಾವಣಾಧಿಕಾರಿಯಾದ ಉಪ ವಿಭಾಗಾಧಿಕಾರಿ ಆರ್ ಯತೀಶ್ ಸ್ಥಳದಲ್ಲಿಯೇ ಇದ್ದು ಸಿಬ್ಬಂದಿಗಳಿಗೆ ಮಾರ್ಗದರ್ಶನ ನೀಡಿದ್ದಲ್ಲದೆ ವಾಹನಗಳನ್ನು ಕ್ರಮವಾಗಿ ಕಳಿಸುವವರೆಗೂ ಜವಾಬ್ದಾರಿ ನಿರ್ವಹಿಸಿದ್ದು ವಿಶೇಷವಾಗಿತ್ತು. ತಹಸೀಲ್ದಾರ್ ಕರೀಂ ಉಲ್ಲಾ, ಶಿವಮೊಗ್ಗ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠ ಅನಿಲ್ ಕುಮಾರ್ ಭೂಮರೆಡ್ಡಿ, ಸಾಗರ ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯಕ್ ಮತ್ತಿತರರು ಈ ಸಂದರ್ಭ ಜೊತೆ ಇದ್ದರು. ಈ ವೇಳೆ ಉಪ ವಿಭಾಗಾಧಿಕಾರಿ ಆರ್ ಯತೀಶ್ ಮಾಹಿತಿ ನೀಡಿದ್ದು ಹೀಗೆ.
21 ಮತಗಟ್ಟೆಗಳಿದ್ದಾವೆ ನಮ್ಮ ಸಾಗರ 117 ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ. ಅದರ ಪ್ರಕಾರ ನಾವು ಎಲ್ಲೆಲ್ಲಿ 1200ಕ್ಕಿಂತ ಹೆಚ್ಚು ಮತಗಳಿದೆ ಮತಗಟ್ಟೆಯಲ್ಲಿ, ಅಲ್ಲಿಗೆ 5 ಸಿಬ್ಬಂದಿಗಳನ್ನು, 1200 ಒಳಪಟ್ಟ ಮತಗಟ್ಟೆಗಳಿಗೆ 4 ಜನ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. ಯಾವ್ದ್ಯಾವುದು ಸೂಕ್ಷ್ಮ ಮತಗಟ್ಟೆಗಳು ಅಂದರೆ ಹೋದ್ಸಲಿ 90%ಗಿಂತ ಶೇಕಡ ಜಾಸ್ತಿ ಮತದಾನ ಆಗಿದ್ದಲ್ಲಿ, 75% ಯಾವುದೋ ಒಂದೇ ಒಂದು ಪಕ್ಷಕ್ಕೆ ಮತದಾನ ಆಗಿದ್ದಲ್ಲಿ ಅಂಥ ಕಡೆ ನಾವು ನಮ್ಮ ಅಬ್ಸರ್ವರ್ ಅವರು ಮೈಕ್ರೋ ಅಬ್ಸರ್ವರನ್ನು ಅಪಾಯಿಂಟ್ ಮಾಡಿರ್ತಾರೆ. ಅವರು 25 ಜನ ಮೈಕ್ರೋ ಅಬ್ಸರ್ವರ್ಸ್ ಇರ್ತಾರೆ. ಈಗೆಲ್ಲ ನಮ್ಮ material distribution, polling machines distribution ಎಲ್ಲ ಆಗಿದೆ. ಎಲ್ಲ ಸಿಬ್ಬಂದಿಗಳಿಗೆ ಸೂಕ್ತ ವ್ಯವಸ್ಥೆಯನ್ನು ಕೂಡ ನಾವು ಕಲ್ಪಿಸಿದ್ದೀವಿ. ಅವ್ರ ಊಟದ ವ್ಯವಸ್ಥೆ ಇರ್ಬೋದು, ಅವರಿಗೆ ಅಲ್ಲಿ ಮೂಲಭೂತ ಸೌಕರ್ಯಗಳಿರ್ಬೋದು, ಕುಡಿಯೋ ನೀರು, ಶೌಚಾಲಯ ವ್ಯವಸ್ಥೆ ಎಲ್ಲ ನಮ್ಮ ಕಡೆಯಿಂದ ಆಗಿದೆ. ನಾಳೆ ಬೆಳಗ್ಗೆ ಕರೆಕ್ಟಾಗಿ 6:25, 6:30ಗೆ ಮಾಕ್ ಪೋಲ್ ಸ್ಟಾರ್ಟ್ ಆಗ್ತದೆ. 7 ಗಂಟೆಯಿಂದ ಆ್ಯಕ್ಚುಯಲ್ ವೋಟಿಂಗ್, ಮತದಾನ ಸ್ಟಾರ್ಟ್ ಆಗ್ತದೆ. ಸಂಜೆ 6 ಗಂಟೆವರೆಗೂ ಎಲ್ಲ ಅವಕಾಶ ಇರ್ತದೆ. 6 ಗಂಟೆಗೆ ಯಾರು ಕ್ಯೂ ಅಲ್ಲಿ ನಿಂತಿರ್ತಾರೆ ಅವ್ರಿಗೆ ಮಾತ್ರ ಅವಕಾಶ ಇರ್ತದೆ. 6 ಗಂಟೆ ಯಾರ್ಯಾರು ಕ್ಯೂ ಅಲ್ಲಿ ನಿಂತಿರ್ತಾರೆ ಅವ್ರಿಗೆಲ್ಲರಿಗೂ ನಾವು ಟೋಕನನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಆ ಟೋಕನ್ ಪ್ರಕಾರ ಇದು ನಡೀತದೆ. ಟೋಕನನ್ನು ಯಾರ ಕೈಲಿರುತ್ತೆ ಅವ್ರಿಗೆ ಮಾತ್ರ ಮತದಾನ ಮಾಡಲಿಕ್ಕೆ ಅವಕಾಶ ಇರ್ತದೆ. ಪ್ರತಿ 2 ಗಂಟೆಗೆ ಶೇಕಡವಾರು ಮತದಾನವನ್ನು ನಾವು ನಮ್ಮ ಕಚೇರಿಯಿಂದ ಇಲ್ಲಿ ಎಲ್ಲ ಪತ್ರಕರ್ತರ ಹತ್ರ ನಾವು ಕೊಡ್ತೇವೆ ಮತ್ತು ಎಲೆಕ್ಷನ್ ಕಮಿಷನ್ ಕೂಡ ನಾವು ಸಲ್ಲಿಸ್ತಾ ಇದ್ದೇವೆ.
ಎಲ್ಲಿ?
ಎಲ್ಲ ಚಾಲಕರು ನಿಮ್ಮ ನಿಮ್ಮ ವಾಹನಗಳ ಹತ್ರ ಸಿದ್ಧರಾಗಿರ್ಬೇಕು.
ಬಸ್ಸಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದಾರೆ.
ಓಕೆ.
ಸಂಬಂಧಪಟ್ಟ ಡಿಒಗಳು ತಕ್ಷಣ ತಕ್ಷಣ ಬಸ್ ಹತ್ರ ಬನ್ನಿ.
ಮಾನ್ಯ ಸಹಾಯಕ ಚುನಾವಣಾ ಅಧಿಕಾರಿಗಳು ಇನ್ನು ಈ ಕಡೆ ಆಗಮಿಸಿ ಸೂಚನೆಯನ್ನು ಕೊಡ್ತಾರೆ. ಕೊಟ್ಟ ತಕ್ಷಣವೇ ವಾಹನಗಳು ರೆಡಿ ಇರಬೇಕು. ಹಾಗೆ
ನಮ್ಮ ಸಿಬ್ಬಂದಿಯವರು ಬಂದು, ಪೊಲೀಸ್ ಸಿಬ್ಬಂದಿಯವರು ಬಂದು, ಈ ಬಸ್ನಲ್ಲಿ ಎಲ್ಲ ಸಿಬ್ಬಂದಿಯವರು ಕೂತಿದ್ದಾರೆ ಅಂತ ಹೇಳಿ ಸರ್ಟಿಫೈ ಮಾಡ್ತಾರೆ. ಅದಾದ್ಮೇಲೆ ಬಸ್ಗಳು ಅಥವಾ ವೆಹಿಕಲ್ಗಳು ಮೂವ್ ಆಗಬೇಕು. ನಮ್ಮ ಎಲ್ಲ ಟೀಮ್ ಅವರು ವಿಸಿಟ್ ಮಾಡಿ ಕ್ಲಿಯರೆನ್ಸ್ ಕೊಟ್ಟ ಮೇಲೆ ಬಸ್ಗಳು ಹೋಗ್ಬೇಕು. ಅಪ್ಪಿತಪ್ಪಿ ಮೂವ್ ಆದಲ್ಲಿ
ರೂಟ್ ನಂಬರ್ 5.
ಅವರು ಲಾಸ್ಟ್ ಎಲೆಕ್ಷನ್.
ಜೀಪ್ ನಂಬರ್ 24. ಪೊಲೀಸರು ಜೀಪ್ ನಂಬರ್ 24ಕ್ಕೆ, ರೂಟ್ ನಂಬರ್ 24.
ಎಸ್, ಹೋಗ್ರಿ, ಹೋಗಿ sir. Okay, thank you.
HS ಹೋಗುವಂತವರು.
Bus ಹೊರಟಿದೆ ಅಂತ.
ನೋಡಿ, KSRTC ವಾಹನ ಚಾಲಕರಲ್ಲಿ ವಿನಂತಿ, ರೂಟ್ ಆಫೀಸರ್ ಇಲ್ಲದೆ ಯಾವ
ನಮಸ್ಕಾರ.